ಓವರ್ 6-1.
ಮಚ, ಏನೋ ಮಾಡೋದು? 6ಕ್ಕೆ 1 ರನ್ ಬೇಕು.
ಲೇ, ಕುಳ್ಳೆ ಇರೋ ಗಂಟೆ ಯಾಕೆ ಎದ್ರಕಂದಿ? ಕುಳ್ಳೆ ಹೆಂಗ್ ಹೊಡಿತಾನ ನೋಡು.
ಅಣ್ಣ, 6ಕ್ಕೊಂದೇ ಬೇಕಾಗಿರೋದು, ಮ್ಯಾಚ್ ಗೆಲ್ಲೋದ್ ಪಕ್ಕ ಡೌಟ್ ಅಣ್ಣ. ಏನಣ್ಣ ಮಾಡೋದು?
ಲೋ, ಮ್ಯಾಚು ಫುಲ್ ಕ್ರಿಟಿಕಲ್ ಆಗಿದೆ. ಈ ಓವರ್ ಯಾರು ಆಡಿಸ್ತೀರಾ?
ಮಚ, ಬುಲ್ಲಿ ಕೊಡು ಮಚ.
ಕೊಡು ಮಚ್ಚ, ನಾನು ಆಡಿಸ್ತೀನಿ.
ಶಿಷ್ಯ, ನೀನ್ ನಿಜವಾಗ್ಲೂ ಆಡ್ತಿಲ್ಲ?
ಬುಡುಗರು, ನಾನು ಆಡಿಸ್ತೀನಿ, ಯಾಕೆ ತಲೆ ಕೆಡಿಸ್ಕೊತೀಯಾ?
ಲೋ ಶಿಷ್ಯ, ಅವತ್ತು ಆಸ್ಟ್ರೇಲಿಯಾ ಜೊತೆ ಮ್ಯಾಚ್ ಆಡ್ದವಲ್ಲ, ಆ ಥರ ಆಡ್ಬೇಕು.
ಓ, ಅವತ್ತು ಡುಮ್ಮಿ ತರ ಆಡ್ಸ್ನಲ್ಲ, ಆ ತರವಾ?
ಲೋ, ಅದು ಡುಮ್ಮಿ ಎಲ್ಲ ಕಲಾ ಸಮಿ. ಅಯ್ಯೋ, ಈ ನನ್ನ ಮಗನ ಕೈಯಲ್ಲಿ ಕೊಟ್ರೆ ಚೊಂಬೆ ನಮ್ಗೆ.
ಏ ಕೊಡು ಗುರು, ಹೆಂಗ್ ಆಡಿಸ್ತಾನ ನೋಡು ಗುರು.
ಓ, ಅದೇನ್ ಮಾಡೋಣ, ಇವನ್ ಕೈಯಲ್ಲಿ ಕೊಟ್ರೆ ಅಷ್ಟೇ ಚೊಂಬೆಯ ಸಮಿ ಅನ್ನಕ್ ಡುಮ್ಮಿ ಅಂತವನೆ. ಅದೇನ್ ಮಾಡೋಣ ನಡ್ರಪ್ಪ, ಡಿಸ್ಪ್ಯಾಚ್ ತಾಳಪ್ಪ, ಹೋಗಪ್ಪ, ಅದೇನ್ ಮಾಡಕಪ್ಪ, ಹೋಗಪ್ಪ ಬೇಗ.
ಬೇಗ ಬಂದ್ರಪ್ಪ, ಟೈಮ್ ಆಯ್ತು.
ಇವು ಯಾರು ಇಲ್ಲ ಅಂತ ಈ ಓವರ್ ಬೇರೆ ಇವನು ಕೊಟ್ಟವ್ರಲ್ಲ, ಏನ್ಲ ಮಾಡೋದು? ಓ, ಮ್ಯಾಚ್ ಹೋಯ್ತು ಬಿಡು. ಹೆಂಗೋ ನಮ್ಮ ಅಪ್ಪಂತ 10 ರೂಪಾಯಿ ಇಸ್ಕೊ ಬಂದಿದೆ, ಅದು ಹೋಯ್ತು ಬಿಡು.
ಯಾಕೆ ಹೇಳ್ತೀನಿ, ನಾನೇರ ಗಂಟ ನಮ್ದೇ ಕಲ ಮ್ಯಾಚು. ಅಪ್ಪ ಗ್ಯಾಪ್ ಅಲ್ಲಿ ಹೊಡೆದಾಕ್ತೀನಿ ನೋಡು. ದುಡ್ಡು ಎತ್ಕ ಒಯ್ತಾರ ಹೊಡೆದಷ್ಟನೇ.
ಅದ್ ಯಾವ ದುಡ್ಡು ಎತ್ಕೋದವೋ? ಹೋದ್ ಮ್ಯಾಚೇ 12ಕ್ಕೊಂದ್ ಹೊಡಿನಿಲ್ಲ, ಇನ್ 6ಕ್ಕೊಂದ್ ಹೊಡ್ದಿಯಾ?
CSK ಜೊತೆ ಆಡಿರೋ ಮಗ ನಾನು.
CSK full form ಹೇಳು.
ಚೆನ್ನೈ ಸೂಪರ್ ಕರಿಯಾಸ್.
ನನ್ ಮಾನೆ, CSK ಹೆಸರು ಎತ್ಬೇಡ, RCB ಅನ್ನಲ್ಲ ಕಡಿ ನನ್ ಮಾನೆ.
ನನ್ ಮಗನೇ, ಆಟ ತೋರಿಸ್ತೀನಿ ನೋಡು ನಂದ.
ಹೋಗಲೇ, ಆಡ್ಸ್ತೇ ಹೋಗಲೇ.
ನೋಡ್ಕೊ ಅಂಪೇರು, ಮಗನ್ ಒಂದೇ ಬಲ್ಲಲ್ಲ ಕಿತ್ತಾಕ್ತೀನಿ.
ಅಪ್ಪ, ಮ್ಯಾಚ್ ಸೋಲ್ಸ್ಬಿಟ್ರಲ್ಲಪ್ಪ.
ಲವ್, ಇಟ್ಕೆ ಇಸ್ಕೊಂಡ?
ಎಷ್ಟು ಬೆಸ್ಟ್ ಮಚ್ಚ.
ಏನ್ ಜಸ್ಟ್ ಮಿಸ್ಸು, ಹೊಡೆದಾಕಿದ್ದಿಲ್ಲಪ್ಪ ಅವ್ನ ಸಾಮಾನ.
ಮಚ್ಚ, ನಾಳೆ ನೋಡು ಮಚ್ಚ.
ಹಾ, ನಾಳೆನೂ ಪ್ಲಾನಿಂಗ್ ಇದದ? ಹಿಂಗಾದ್ರೆ ಬೈದು ನಗೆ ಹಾಕ್ಸತಿ.
ಆ.
ಹೋಗಿ ಕರ್ಕ ಹೋಗಿ, ನನ್ ಸಮಸ್ಯೆ ಬಂದ್ರೆ ಗೊತ್ತಲ್ಲ.
ನಾವು ಮಾಡಿರೋ ವಿಡಿಯೋ ನಿಮ್ಗೇನಾದ್ರೂ ಇಷ್ಟ ಆದ್ರೆ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ.
ಹಂಗೆ ನಮ್ಮ ಚಾನಲ್ನ ರೀ ಮಾಡ್ರಯ್ಯ ಮಾಡ್ರಯ್ಯ, ಬಡವ್ರ ಮನೆ ಮಕ್ಳನ್ನ ಬೆಳೆಸ್ರಯ್ಯ. ಹಾ.